ಎರಡನೇ ಮದುವೆಗೆ ರೆಡಿಯಾದ Bigg boss ಖ್ಯಾತಿಯ ವರ್ತೂರು ಸಂತೋಷ್. ಹೌದು, Bigg boss ಸೀಸನ್ ಸ್ಪರ್ಧಿಯಾಗಿದ್ದ ವರ್ತೂರು ಸಂತೋಷ್ Bigg boss ಮನೆಗೆ ಬಂದಾಗ ವಿವಾದಗಳಿಂದ ಸದ್ದು ಮಾಡಿದ್ರು. ಹುಲಿ ಉಗುರಿನ ವಿವಾದ ವರ್ತೂರು ಸಂತೋಷರನ್ನು ಪೊಲೀಸರು ಬಂಧಿಸುವಂತೆ ಮಾಡಿತ್ತು. Bigg boss ಇತಿಹಾಸದಲ್ಲಿಯೇ ನಡೆಯದ ಘಟನೆಯೊಂದು ಆಗ ನಡೆದು ಬಿಟ್ಟಿತ್ತು. ರಾತ್ರೋರಾತ್ರಿ ವರ್ತೂರು ಸಂತೋಷ್ ರವರು Bigg boss ಮನೆಯಿಂದ ಹೊರಗೆ ಬಂದಿದ್ರು. ಬಳಿಕ ಮತ್ತೆ ವರ್ತೂರು ಸಂತೋಷ್ ರವರು Bigg boss ಮನೆಗೆ ಸೇರಿದ್ರು. ಇದಾದ ಬಳಿಕ ವರ್ತೂರು ಸಂತೋಷ್ ರವರ ಮದುವೆ ಹಾಗೂ ವಿಚ್ಛೇದನ ವಿಚಾರ ದೊಡ್ಡ ಸುದ್ದಿಯಲ್ಲಿತ್ತು. ಇದೀಗ ವರ್ತೂರು ಸಂತೋಷ್ ಎರಡನೇ ಮದುವೆಗೆ ರೆಡಿಯಾಗಿದ್ದಾರೆ. ಅತಿ ಬೇಗನೆ ಹಸೆಮಣೆ ಏರುವುದಾಗಿ ವರ್ತೂರು ಸಂತೋಷ್ ರವರು ತಿಳಿಸಿದ್ದಾರೆ. ಹಳ್ಳಿಕಾರ್ ಒಡೆಯ ಎಂದೇ ಫೇಮಸ್ ಆಗಿರುವ ವರ್ತೂರು ಸಂತೋಷ್ ರವರು Bigg boss ಮನೆಯಲ್ಲಿದ್ದಾಗ ಅವರ ಮದುವೆ ವಿಚಾರ ಬಯಲಾಗಿತ್ತು. ಮೊದಲ ಪತ್ನಿಯ ತಂದೆ ಮಾಧ್ಯಮಗಳ ಮುಂದೆ ಬಂದು ಹಳ್ಳಿಕಾರ್ ಒಡೆಯನ ವಿರುದ್ಧ ಆರೋಪ ಮಾಡಿದ್ರು. ಕೆಲ ದಿನಗಳ ಕಾಲ ವರ್ತೂರು ಸಂತೋಷ್ ರವರು ಮದುವೆ ಬಗ್ಗೆ ಮಾತನಾಡಲಿಲ್ಲ. ಬಳಿಕ ಸ್ಪರ್ಧಿಗಳ ಜೊತೆ ಮದುವೆ ವಿಚಾರ ಬಗ್ಗೆ ಹೇಳಿಕೊಂಡಿದ್ರು. ವರ್ತೂರು ಸಂತೋಷ್ ಹುಡುಗಿ ತನಿಷಾ ಅಲ್ಲ. ಹೌದು, Bigg boss ಮನೆಯಲ್ಲಿ ವರ್ತೂರು ಸಂತೋಷ್ ಮತ್ತೆ ತನಿಷಾ ಕುಪ್ಪಂಡ ಇವರಿಬ್ಬರು ತುಂಬಾನೇ ಕ್ಲೋಸ್ ಆಗಿದ್ರು. ಇದನ್ನು ನೋಡಿದ ಜನ ಹೊರಗೆ ಬಂದ್ಮೇಲೆ ಇಬ್ಬರು ಮದುವೆ ಆಗ್ತಾರೆ ಅಂದಿದ್ರು. ದೊಡ್ಡ ಮನೆಯಿಂದ ಹೊರಗೆ ಬಂದ್ಮೇಲೆ ಇಬ್ಬರ ಸ್ನೇಹ ಮುಂದುವರೆದಿತ್ತು. ಆಗಾಗ ಭೇಟಿಯಾಗೋದನ್ನ ಕಂಡ ಜನರು ಇವರ ನಡುವೆ ಪ್ರೀತಿ ಚಿಗುರಿದೆ, ಹಾಗೆ ಇವರಿಬ್ಬರು ಮದುವೆ ಆಗ್ತಾರೆ ಅಂತ ಕೂಡ ಅನ್ಕೊಂಡಿದ್ರು. ಆದ್ರೆ ನಾನು ಪ್ರೀತಿ ಮಾಡ್ತಿರೋ ಹುಡುಗಿ ತನಿಷಾ ಅಲ್ಲ ಹೀಗಂತ ವರ್ತೂರು ಸಂತೋಷ್ ಅವರು ಹೇಳಿಕೊಂಡಿದ್ದಾರೆ.
ಆಮೇಲೆ ನೀವ್ ಹೇಳೋ ತರ ಆಮೇಲೆ ಪಾಪ ತನಿಷಾಕೋ ಇವ್ರಿಗೂ ಹಾಕಿ
ಒಂದು ಇಂಟರ್ವ್ಯೂನಲ್ಲಿ ಮಾತನಾಡಿದ ವರ್ತೂರು ಸಂತೋಷ್, ನನ್ನ ಜೀವನದಲ್ಲಿ ಏನೇನು ನಡೆದಿದೆ ಅಂದು ನಿಮಗೆಲ್ಲ ಗೊತ್ತು. ಹಾರಿ ಹೋದ ಬಳ್ಳಿಯಿಂದ ಹೂವು ಅರಳೋದಿಲ್ಲ. ಹಿಂದಿನ ಕತೆ ಮುಗಿದಿದೆ. ನನ್ನ ಜೀವನದಲ್ಲಿ ಹೊಸ ಪ್ರೀತಿ ಕತೆ ಶುರುವಾಗಿದೆ ಅಂದಿದ್ದಾರೆ. ನನ್ನ ಜೀವನಕ್ಕೆ ಒಂದು ಹುಡುಗಿಯ ಪ್ರವೇಶವಾಗಿದೆ. ನಾವಿಬ್ಬರು ತುಂಬಾ ಚೆನ್ನಾಗಿದ್ದೇವೆ. ಫೋನು, ಮೆಸೇಜು ಹಾಗೂ ಮೀಟ್ ಮಾಡ್ತಾ ಖುಷಿಯಾಗಿದ್ದೇವೆ. ಆದ್ರೆ ಆ ಹುಡುಗಿ ತನಿಷಾ ಅಲ್ಲ, ನಮ್ಮ ಸಂಬಂಧಿಕರ ಹುಡುಗಿಯನ್ನ ನಾನು ಮದುವೆ ಆಗೋದಾಗಿ ವರ್ತೂರು ಸಂತೋಷ್ ರವರು ಹೇಳಿಕೊಂಡಿದ್ದಾರೆ.
ಐತೆ, ಆ, ಚೆನ್ನಾಗಿದ್ದೀರಿ, ಇದ್ದ ಮಾತಾಡ್ತೀನಿ, ಮೀಟ್ ಆಗ್ತೀನಿ ಎಲ್ಲ ಐತೆ. ಆಮೇಲೆ ನೀವ್ ಹೇಳೋ ತರ ಆಮೇಲೆ ಪಾಪ ತನಿಷಾಕೋ ಇವ್ರಿಗೂ ಹಾಕಿ ಅದು ಫ್ರೆಂಡ್ಶಿಪ್ ಅಷ್ಟೇ.